ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಕಾಶಿಯಲ್ಲಿರುವಂತಹ ಗಂಗೆಯನ್ನು ನಮ್ಮ ಕರುನಾಡಿನಲ್ಲಿ ಉದ್ಭವಿಸಿ ಜನರ ಉದ್ಧಾರಕ್ಕಾಗಿ ಅನುಕೂಲ ಮಾಡಿಕೊಟ್ಟಿರುವಂತಹ ಗುರುವಿನ ಚರಿತೆಯ ಮುಂದುವರಿದ ಭಾಗವನ್ನು ಇವತ್ತಿನ ದಿವಸ ನಾನು ಹೇಳ್ತೇನೆ. ಕಾಶಿಯ ಒಳಗೆ ವಿಶ್ವೇಶ್ವರ ಹೆಂಗೆ ಸಮಾಜದ ಕೆಲಸಕ್ಕೆ ತನ್ನನ್ನು ತಾನು ತೊಡಗಿಸ್ಕೊಂಡು ಗಂಗೆಯ ಸಮೇತರಾಗಿ ಅಲ್ಲಿ ನೆಲೆ ನಿಂತು ಹೇಗೆ ಪರಮಾತ್ಮ ಸರ್ವೇಶ್ವರ ಭಕ್ತರ ಕಷ್ಟಗಳನ್ನು ಪರಿಹರಿಸ್ತಾ ಇದ್ದಾನಂದ್ರೆ, ಯಾವುದೇ ಜಾತಿ ಮತ ಪಂಥಗಳಿಗೆ ಸೀಮಿತ ಆಗಿರದೆ ಬಂದಂತಹ ಭಕ್ತರನ್ನು ಹರಸಿ ಬೆಳೆಸಿ ಉದ್ಧಾರ ಮಾಡ್ತಿರುವಂತಹ ವಿಶ್ವೇಶ್ವರನ ಜೊತೆಗೆ ಗಂಗಾ ಮಾತೆಯೂ ಕೂಡ ಭಕ್ತರ ಪಾಪವನ್ನು ತೊಳೆದು ಪಾಪನಾಶಿನಿಯಾಗಿ ಅಲ್ಲಿ ನೆನೆ ನಿಂತಾಳ. ಈ ಪ್ರದೇಶಕ್ಕೆ ಒಮ್ಮೆ ಯಾರು ಹೋಗಿದ್ರು ಅಂತಂದ್ರೆ ಜಗದ್ಗುರು ಶ್ರೀ ಮೌನೇಶ್ವರ ಕಾಶಿಯೊಳಗಿದ್ದಾಗ ಅಲ್ಲಿ ಒಂದು ದಡದ ಮೇಲೆ ನಿಂತು ಗಂಗಾ ಮಾತೆಯನ್ನು ಕರಿತಿರ್ತಾರೆ. ಗಂಗಾ ಮಾತೆ ಬೇಗ ಬಾ ಅಂಥೇಳಿ ಒದರ್ತಾರೆ. ಆವಾಗ ಅಲ್ಲಿ ಇದ್ದಂಥ ಜನ ನೋಡ್ರಿ ಏನು ಮಾಡ್ತಿದ್ರು ಅಂತಂದ್ರೆ, ಜೋರಂಗೆ ಒದರವರು ಮೌನೇಶ್ವರ, ಗಂಗಾ ಮಾತೆ ಬಾ ಇಲ್ಲಿ ಅಂತ ಹೇಳಿ, ಏ ಗಂಗೆ ಬಾ ಅನ್ನೋರು. ಅವಾಗ ಜನನವರು ಯಾರಿಗೆ ಕರ್ಯಾಕತ್ತಾನ ಇವ, ಮುಂದೆ ನದಿ ಐತಿ, ಮಗ್ಲಾಗ ಆಜು ಬಾಜು ಯಾರು ಹೆಣ್ಮಕ್ಳು ಇಲ್ಲ, ಯಾವ ಗಂಗೆಗೆ ಇವ ಕರ್ಯಾಕತ್ತಾನ ಏನ ಈ ಪಾಪನಾಶಿನಿ ಗಂಗೆಗೆ ಕರಿಲಕತ್ತಾನೋ, ಏನು ಗಂಗಾ ಅಂಥೇಳಿ ಹೆಸರಿಟ್ಟುಕೊಂಡವಳು ಯಾರಾದರೂ ಇದ್ದಾರೋ ಅವಳನ್ನು ಕರಿಲಕತ್ತಾನೋ ಅಂಥೇಳಿ ಜನ ಏನು ಮಾಡೋರು ನೋಡೋರು. ಆ ಸಂದರ್ಭದೊಳಗೆ ಬಹಳಷ್ಟು ಕೂಗ್ತಾನೆ, ಜೋರಂಗೆ ಚೀರ್ತಾನ, ಗಂಗಾ ಬಾ ಇಲ್ಲಿ ಬಾ ಇಲ್ಲಿ ಅಂತ ಹೇಳಿ. ಜನರನ್ನ ಏನು ತಿಳ್ಕೊಂಡು ಬಿಟ್ರು ಅಂತಂದ್ರೆ, ಬಹುಶಃ ಇವೇನ ಹುಚ್ಚದನೋ ಏನೋ, ತಲೆ ಕೆಟ್ಟು ಒದರಾಕತ್ತಾನಂಥೇಳಿ ಸ್ವಲ್ಪ ಜನ ನೋಡ್ಕೊಂತ ನಿಂತರು, ಸ್ವಲ್ಪ ಜನ ಹೊರಟು ಹೋದರು. ಆದ್ರೆ ಆ ಪರಮಾತ್ಮನ ಕೂಗಿಗೆ, ಜಗದ್ಗುರು ಮೌನೇಶ್ವರನ ಕೂಗಿಗೆ ನೋಡ್ರಿ, ಗಂಗಾ ಮಾತೆ ಆ ನದಿಯಿಂದ ಪೀತಾಂಬರವನ್ನು ಉಟ್ಟು ಕೈಯೊಳಗ ಮಾಲೆ ಮತ್ತು ಆರತಿಯನ್ನು ಹಿಡ್ಕೊಂಡು ಮೇಲೆ ಬಂದಳು. ಮೇಲೆ ಬಂದಳು, ಜನ ದಿಗ್ಭ್ರಾಂತ ಆಯ್ತು. ನೋಡಿದ ಜನ, ಇವನ ಸಾಮಾನ್ಯ ಮನುಷ್ಯನಲ್ಲ, ಸಾಕ್ಷಾತ್ ಗಂಗಾ ಮಾತೆಯನ್ನ ಕರಿಲಕತ್ತಾನ ಅಂತ ಹೇಳಿ ಜನ ಎಲ್ಲ ಏನ್ ಮಾಡ್ರು, ಅವನ ಸುತ್ತವರೆದು ನಿಂತರು. ಅವಾಗ ಗಂಗಾ ಮಾತೆ ಏನ್ ಮಾಡಿ ನೋಡ್ರಿ, ಆ ನದಿಯಿಂದ ಮೇಲ್ ಬಂದು ಆ ಸರ್ವೇಶ್ವರನಾದ ಹೆಂಗ ವಿಶ್ವೇಶ್ವರ ಅಲ್ಲಿ ಇದಾನ, ಹಂಗ ಶಿವನ ಅವತಾರವೇ ಆದಂತಹ ಮೌನೇಶ್ವರನ ಮುಂದೆ ಬಂದ ನಿಂತಳು. ನಿಂತು ತನ್ನ ಕೈಯೊಳಗಿದ್ದ ಮಾಲೆಯನ್ನ ಮೌನೇಶ್ವರನ ಕೊರಳೊಳಗೆ ಹಾಕಿ ಆರತಿಯನ್ನ ಮಾಡಿ ಪಾದವನ್ನ ಮುಟ್ಟಿ ಹೇಳ್ತಾಳ, ಯಾಕೆ ಪರಮಾತ್ಮ ನನ್ನನ್ನು ಕೂಗಿದೆ ನೀನು ಅಂಥೇಳಿ. ಇಲ್ಲ, ಎಷ್ಟು ಜನರ ಭಕ್ತರನ್ನು ಏನು ಬರ್ತಾರಲ್ಲ ಅವರೆಲ್ಲ ಪಾಪವನ್ನ ನೀನು ತೊಳಿತಾ ಇದೀಯ, ಆದ್ರೆ ಕೆಲವೊಂದು ಕಡೆ ಹೋದಾಗ ನಾನು ನಿನ್ನನ್ನು ಕರೀತೀನಿ, ಅವಾಗ ನೀನು ಬರಬೇಕು ಅಂಥೇಳಿ ಬೇಡ್ಕೊಂತಾನೆ. ಅವಾಗ ಗುರುವೇ, ನೀನು ಕರೆಯೋದು ಹೆಚ್ಚೋ ಏನು ನಾನು ಬರೋದು ಹೆಚ್ಚೋ ಅಂದಂಗೆ ಗಂಗಾ ಮಾತೆನೂ ಕೂಡ ಏನು ಮಾಡ್ತಾಳ ಅಂತಂದ್ರೆ ಒಪ್ಪಿಗೆಯನ್ನು ಸೂಚಿಸ್ತಾಳೆ. ಆಯಿತು, ನೀನು ಎಲ್ಲಿ ಕರೀತೀಯಲ್ಲ ಅಲ್ಲಿ ನಾನು ಬರ್ತೀನಿ ಅಂಥೇಳಿ ಅವಳು ಒಪ್ಪಿಗೆ ಕೊಡ್ತಾಳೆ. ಆಗಲಿ, ನಿನಗೆ ಒಳ್ಳೇದಾಗಲಿ ಅಂಥೇಳಿ ಮೌನೇಶ್ವರ ಏನು ಮಾಡ್ತಾನ ಅಂತಂದ್ರೆ ಅವಳಿಗೆ ಆಶೀರ್ವಾದ ಮಾಡಿ ಕಳಿಸಿಕೊಡ್ತಾನೆ. ಹಿಂಗೆ ಕಾಶಿಯಲ್ಲಿ ಲೀಲೆಗಳನ್ನು ಮಾಡಿ ದೇಶದಾದ್ಯಂತ ಎಲ್ಲ ಸಂಚಾರ ಮಾಡಿದಂತಹ ಮೌನೇಶ್ವರ ಒಂದು ಸಲ ಎಲ್ಲಿ ಬರ್ತಾನಂತಂದ್ರೆ ವರವಿ ಕ್ಷೇತ್ರಕ್ಕೆ ಬರ್ತಾನೆ.
ವರವಿ ಕ್ಷೇತ್ರಕ್ಕೆ ಬಂದು ಅಲ್ಲಿ ಸುಮಾರು ದಿನಗಳ ಕಾಲ ಆ ಕ್ಷೇತ್ರದಲ್ಲಿ ಎಲ್ಲ ತಿರುಗಾಡ್ತಿರ್ತಾನೆ. ಬಹಳ ಪವಿತ್ರವಾದ ಕ್ಷೇತ್ರ ಅದು. ವರವಿ ಕ್ಷೇತ್ರದೊಳಗೆ ಒಂದು ಹಳ್ಳ ಹರಿತಿರ್ತೈತಿ. ಆಗಿನ ಸಂದರ್ಭದೊಳಗೆ ವರವಿ ಕ್ಷೇತ್ರ ಸ್ವಲ್ಪ ಗುಡ್ಡಗಾಡು ಇರುವಂತಹ ಪ್ರದೇಶ, ಜನವಸತಿ ಇಲ್ಲಾಗಿತ್ತು. ಆ ವರವಿ ಕ್ಷೇತ್ರದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿ ಕೆಲವೊಂದಿಷ್ಟು ಜನರು ವಾಸ ಮಾಡ್ತಿದ್ರು. ಜಗದ್ಗುರು ಮೌನೇಶ್ವರ ಶಾಂತವಾದ ಪ್ರದೇಶದಲ್ಲಿ ಎಲ್ಲ ತಿರುಗಾಡ್ತಿದ್ದ. ತಿರುಗಾಡಿ ಹಳ್ಳದ ಹತ್ತಿಕ್ಕೆ ಬಂದು ಸುತ್ತಾಡುವ ಸಂದರ್ಭದೊಳಗೆ ಒಂದು ಹಳ್ಳದ ಹತ್ರ ಅವ ಅಲ್ಲಿ ಕುಂತು ತಪಸ್ಸು ಮಾಡ್ತಿರ್ತಾನ. ತಪಸ್ಸು ಮಾಡ್ಕೊಂತ ಮಾಡ್ಕೊಂತ ಅಲ್ಲಿ ತಾನು ಅಡ್ಡಾಡಿರುವಂತಹ ಕುರುಹುಗಳನ್ನು ಅಲ್ಲಿ ಬಿಟ್ಟು ಹೋಗ್ಯಾನ. ಅವನ ಹೆಜ್ಜೆ ಗುರುತುಗಳು, ಮೌನೇಶ್ವರನ ಹೆಜ್ಜೆ ಗುರುತುಗಳು ಕೂಡ ವರವಿ ಕ್ಷೇತ್ರದಲ್ಲಿ ಈಗಲೂ ಕೂಡ ನಾವು ನೋಡಬಹುದು. ಅವನ ಜೊತೆಗೆ ಕೆಲವೊಂದಿಷ್ಟು ಕುರಿಗಳು ಇದ್ದು, ಕುರಿ ಕಾಯ್ತಾ ಇದ್ದ. ಆ ಕುರಿಯ ಹೆಜ್ಜೆಗಳು ಮತ್ತು ಆ ಕುರಿಗಳ ಜೊತೆ ಆಕಳುಗಳು ಮತ್ತು ದನಕರುಗಳು ಇದ್ದು ಅವುಗಳ ಹೆಜ್ಜೆಗಳು, ಸಾಕ್ಷಾತ್ ಪರಮಾತ್ಮನ ಮೌನೇಶ್ವರನ ಹೆಜ್ಜೆಗಳು ಕೂಡ ವರವಿ ಕ್ಷೇತ್ರದ ಏನು ದೇವಸ್ಥಾನದ ಅದರ ಪಕ್ಕದಲ್ಲಿ ಒಂದು ಹಳ್ಳ ಹರಿತದ. ಆ ಹಳ್ಳದಲ್ಲಿ ಈಗಲೂ ಕೂಡ ಪರಮಾತ್ಮನ ಹೆಜ್ಜೆಗಳು ಮತ್ತು ಕುರಿಯ ಹೆಜ್ಜೆಗಳನ್ನು ನಾವು ನೋಡಬಹುದು. ಅಲ್ಲಿ ಎಲ್ಲ ಕೆಲವೊಂದಿಷ್ಟು ಪವಾಡಗಳನ್ನು ಮಾಡಿ ಜನರನ್ನು ಉದ್ಧಾರ ಮಾಡಿ ಒಂದು ಕಟ್ಟೆಯ ಮೇಲೆ ಪರಮಾತ್ಮ ತನ್ನ ಚಿಲುಮೆಯನ್ನು ಸೇದಕೋಂತ ಕೊಂಡಬೇಕು ಅಂಥೇಳಿ ವಿಚಾರ ಮಾಡ್ತಾನೆ. ಗುಡುಗುಡಿ ಅಂಥೇಳಿ ಆ ಕಡೆ ಜನ ಕರೀತಾರ, ಈ ಕಡೆ ಚಿಲುಮೆ ಅಂಥೇಳಿ ಅದಕ್ಕೆ ಕರೀತಾರೆ, ಚಿಲುಮಿ ಅಂಥೇಳಿ ಕರೀತಾರ. ಅವಾಗ ಆ ಚಿಲುಮೆ ಹಚ್ಚಬೇಕಾದ್ರೆ ಬೆಂಕಿ ಬೇಕಾಗ್ತದೆ. ಇನ್ನು ಬೆಂಕಿ ಬೇಕಲ್ಲ, ಏನು ಮಾಡಬೇಕು ಅಂಥೇಳಿ ಆ ಕಡೆ ಈ ಕಡೆ ನೋಡ್ತಿರ್ತಾನೆ ಪರಮಾತ್ಮ. ಆ ಸಂದರ್ಭದೊಳಗೆ ರೆಡ್ಡಿ ಮನೆತನದ ಜಕ್ಕವ್ವ ಅನ್ನುವಂಥ ಹೆಣ್ಣು ಮಗಳು ನೀರು ತರಬೇಕು ಅಂಥೇಳಿ ಆ ಹಳ್ಳದ ಕಡೆ ಬರ್ತಿರ್ತಾಳೆ. ಅವಾಗ ನೋಡ್ರಿ ಎಂತಹ ಪರಿಸ್ಥಿತಿ ಅಂತಂದ್ರೆ, ಬೇಸಿಗೆ ಕಾಲದಲ್ಲಿ ಆ ಹಳ್ಳ ಬತ್ತತಿತ್ತು, ಒಣಗುತ್ತಿತ್ತು. ಇನ್ನು 4 ಕಿಲೋಮೀಟರ್ ಅಂತರದೊಳಗಿರುವಂತಹ ಆ ಜನವಸತಿ ಕೇಂದ್ರದಿಂದ ಜಕ್ಕವ್ವ ಬಂದು ಅಲ್ಲಿಂದ ನೀರು ಒಯ್ತಿದ್ದಳು.
ಇನ್ನು ನೀರಿಂದ ಅಭಾವ, ಬಹಳ ನೀರಿನ ಬವಣೆ ಆ ಪ್ರದೇಶದೊಳಗೆ ಹೆಚ್ಚಾಗಿತ್ತು. ಒಂದು ಕಡ ತುಂಬಿಕೊಂಡ ಮತ್ತಕ್ಕೆ ಮನೆಗೆ ಹೋಗಿ ಹಾಕಬೇಕು. ಬರ್ತಾ 4 ಕಿಲೋಮೀಟರ್, ಹೋಗ್ತಾ 4 ಕಿಲೋಮೀಟರ್, 8 ಕಿಲೋಮೀಟರ್ ಅಡ್ಡಾಡಬೇಕು ಕೇವಲ ಒಂದು ಕೊಡ ನೀರು ತರ್ಲಾಕ. ಆ ಸಂದರ್ಭದೊಳಗೆ ಮೌನೇಶ್ವರರು ಏನು ಮಾಡ್ತಾರ, ಯವ್ವ ಬಂದು ಭಾಳ ಚಲೋ ಆಯಿತು ಬಾ, ಮತ್ತು ನಾನು ಸ್ವಲ್ಪ ಚಿಲುಮಿ ಸೇದಾವದನಿ, ನನಗೆ ಬೆಂಕಿ ಬೇಕಾಗೈತಿ, ನೀನು ಈಗಲೇ ಏನು ಮಾಡು, ಈ ಕೊಡ ಇಲ್ಲೇ ಇಟ್ಟ ಮನಿಗೆ ಹೋಗಿ ಸ್ವಲ್ಪ ಬೆಂಕಿ ತೊಗೊಂಡು ಬರೋಗು ಅಂಥೇಳಿ ಆಜ್ಞೆ ಮಾಡ್ತಾರೆ. ನೋಡ್ರಿ, ಜಕ್ಕವ್ವನ ಕಷ್ಟಕ್ಕನ ಮೌನೇಶ್ವರ ಬಂದಿರೋ ಹೆಂಗೋ ಏನೋ, ಬಹಳ ಸಾಧ್ವಿ ಹೆಣ್ಮಗಳವಳು. ಶಿವನ ಧ್ಯಾನವನ್ನ ಮಾಡ್ತಿದ್ದಳು, ಶಿವನ ಆರಾಧಕಳು ಕೂಡ ಆಗಿದ್ದಳು. ಬಹಳ ದೊಡ್ಡ ಮನೆತನ, ರೆಡ್ಡಿ ಮನೆತನ, ಬಹಳ ದೊಡ್ಡ ಮನೆತನ. ಮನ್ಯಾಗ ಬಹಳಷ್ಟು ಜನ ಇದ್ರು. ಆಕಿಗೆ ಹೆಂಗ ಕಷ್ಟಪ್ಪ ಅಂತಂದ್ರ, ಮನ್ಯಾಗ ಮನಿ ಕೆಲಸ ಎಲ್ಲ ಮಾಡೋದು ಅಷ್ಟು ಕಷ್ಟ ಏನು ಅನಿಸ್ತಿಲ್ಲಾಗಿತ್ತು. ಆದ್ರೆ ನೀರು ತರುವುದು ಏನಿತ್ತಲ್ಲ, ಇದು ಬಹಳ ಕಷ್ಟದ ಕೆಲಸ ಆಗಿತ್ತು. ಬಹಳ ಜನ ಇರೋದ್ರಿಂದ ನಿರಂತರವಾಗಿ ಬರೀ ನೀರು ತರಬೇಕಾಗ್ತಿತ್ತು ಆಕಿ. ಪ್ರತಿ ಹೆಜ್ಜೆ ಹೆಜ್ಜೆ ಇಡಬೇಕಾದ್ರೆ ಶಿವನ ನಾಮಸ್ಮರಣೆ ಮಾಡ್ತಿದ್ಲು. ಅದಾಗಲೇ ಮೌನೇಶ್ವರರ ಆ ಪ್ರಭಾವ ಆ ಕಡೆಲ್ಲ ಬಿದ್ದಿತ್ತು. ಮೌನೇಶ್ವರನನ್ನು ಕೂಡ ಆಕಿ ನೆನೀತಿದ್ದು. ಪ್ರತಿ ಹೆಜ್ಜೆಗೊಮ್ಮೆ ಮೌನೇಶ ಅನ್ನೋಳು. ಆದ್ರೆ ಮೌನೇಶ್ವರರ ಕುಂತಾಗ ಇವನೇ ಮೌನೇಶ್ವರ ಅಂತೇಳಿ ಅವಳಿಗೆ ಗೊತ್ತಿರಲಿಲ್ಲ. ಬೆಂಕಿಯನ್ನ ಕೇಳಿದ ಕೂಡಲೇ ಆಕೆ ಏನಂದಳು, ಅಪ್ಪ ತಂದೆ, ನಾನು ಈಗ ಖಾಲಿ ಕೊಡ ಇಲ್ಲಿಟ್ಟ ಮನಿಗೆ ಹೋಗಿ ಬೆಂಕಿಯನ್ನ ತಂದು ಮತ್ತೆ ನೀನು ಕೊಡಬೇಕು, ಮತ್ತೆ ಇದನ್ನ ತುಂಬಿಕೊಂಡು ನಾನು ಮನಿಗೆ ಹೋಗಬೇಕು, ಬಹಳ ತ್ರಾಸ ಐತಿಯಪ್ಪ ನನಗ. ಯಾಕಂದ್ರ ಈ ಹಳ್ಳ ಮ್ಯಾಗಿನ ಮ್ಯಾಗ ಬತ್ತದ, ನೀರ ತರಬೇಕಂದ್ರ ನಾನು ಹಳ್ಳದೊಳಗ ವರತಿ ತೆಗಿಬೇಕು. ವರತಿ ಅಂತಂದ್ರ ಅದೇನು ಉಸುಕಿರ್ತೈತಲ್ರಿ, ಮ್ಯಾಗಿಂದೆಲ್ಲ ತೆಗ್ಗ ತೆಗೆದು ತೆಗೆದು ತೆಗೆದ ಅದ್ರೊಳಗೆ ಏನು ನೀರು ಚಿಮ್ತಾವಲ್ಲ, ಅದನ್ನು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಅದು ತಿಳಿಯಾಗಿ ಬದಲಾಗ್ತೈತಿ. ಹೊಲಸು ನೀರಿದ್ದದೆಲ್ಲ ಸ್ವಲ್ಪ ಹೊತ್ತಾದ ಬಳಿಕ ತಿಳಿ ನೀರಾಗ್ತದೆ. ಆ ತಿಳಿ ನೀರನ್ನ ತುಂಬಿಕೊಂಡು ತುಂಬಿಕೊಂಡು ಹೋಗ್ಬೇಕಾಕಿ. ಒಂದು ತಂಬಿಗೆಯಿಂದ ತುಂಬಿಕೊಂಡು ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಸಮಯ ಹಿಡಿತಿತ್ರಿ ಆಕಿಗೆ. ಅವಾಗ ಮೌನೇಶ್ವರ ಅಂದ್ರು, ನೀ ಏನು ಚಿಂತೆ ಮಾಡಬೇಡ ಬಾ ತಂಗಿ, ಮನಿಗೆ ಹೋಗಿ ಬೆಂಕಿ ತಗೊಂಡು ಬಾ. ಇಂತಹ ಈ ಬರಗಾಲದ ಪ್ರದೇಶದೊಳಗೆ ನಿರಂತರವಾಗಿ ನಿಮಗೆ ನೀರು ಸಿಗಂಗ ನಾನು ಮಾಡ್ತನೋ ಅಂತ ಹೇಳಿ ಮೌನೇಶ್ವರ ಅಂದ್ರು.
ಆದ್ರೆ ಆಕಿಗೆ ಏನನ್ನಿಸ್ತು, ಇವರು ಮೌನೇಶ್ವರ ಅದಾರ, ಸಿದ್ಧಿ ಪುರುಷರದಾರ, ಅಂದಂಗ ಮಾಡ್ತಾರ ಅನ್ನುವಂತಹ ಅರಿವು ಅವಳಿಗಿರ್ಲಿಲ್ಲ. ಯಪ್ಪ ಬ್ಯಾಡ, ನಾನು ಹಂಗ ಹೋದನಂದ್ರ, ಕೊಡ ಇಲ್ಲೇ ಇಟ್ಟು ಹಂಗ ಹೋದ್ನಂದ್ರ ಮನ್ಯಾಗ ನನ್ನ ಅತ್ತಿ ಮಾವ ಗಂಡ ಎಲ್ಲ ಬಂಧು ಬಾಂಧವರದಾರ, ನೀರು ತರ್ಲಿಲ್ಲ ಅಂದ್ರ ನನಗೆ ಬೈತಾರ. ಅವಾಗ ಅವ್ರ ಕಡೆ ಅಣಸ್ಕೊಂಡು ಬಯಸ್ಕೊಂಡು ನಾನು ಮತ್ತೆ ನರಳಾಡ್ಕೋತ ಇಲ್ಲಿ ಬರ್ಬೇಕಾಗ್ತತಿ, ಬ್ಯಾಡ ಗುರುವೇ ಅಂತ ಹೇಳಿ ಬೇಡ್ಕೊಂಡ್ಲು. ಯವ್ವ, ನೀ ಏನೂ ಕಾಳಜಿ ಮಾಡಬೇಡ, ನಿನ್ನ ಕೊಡ ತುಂಬಿ ನಾ ಇಟ್ಟಿರ್ತೇನೆ, ನೀನು ಹೋಗಿ ಬೆಂಕಿ ತಗೊಂಡು ಬಾ ಅಂಥೇಳಿ ಅಂತಾರವ್ರು. ಆಯಿತು ಅಂಥೇಳಿ ಇನ್ನೇನು ಗುರುವಿನ ರೂಪದೊಳಗೆ ಕಾಣ್ಲಿಕ್ಕತ್ತಾನ, ಮಹಾಪುರುಷ ಇದಾನ ಅಂಥೇಳಿ ತಿಳ್ಕೊಂಡು ಜಕ್ಕವ್ವ ಏನು ಮಾಡ್ಲು, ಮನೆಗೆ ಹೋದಳು. ಮನೆಗೆ ಹೋಗಿ ಒಲೆಯಾಗಿರುವಂತಹ ಒಂದು ಬೆಂಕಿ ಕಟ್ಟಿಗೆಯನ್ನ ತಗೊಂಡು ಬರಕ್ಕೆ ಅವಳ ಆ ಕಡೆ ಬೆಂಕಿಯನ್ನ ತಗೊಂಡು ಬರಬೇಕು ಅಂತ ಹೇಳಿ ಮನೆಗೆ ಹೋದಾಗ ಈ ಕಡೆ ಮೌನೇಶ್ವರ ಏನ್ ಮಾಡ್ರು, ಒಂದು ಬಂಡೆಗಲ್ಲ ಮ್ಯಾಲ ಕುಂತಿದ್ರು. ಆ ಕಡೆ ಮನೆಗೆ ಹೋದ ನಂತರ ಮೌನೇಶ್ವರ ಏನ್ ಮಾಡ್ರು ಅಂತಂದ್ರ, ತಮ್ಮ ಕೈಯೊಳಗಿರುವಂತಹ ಏನ ಸಣ್ಣದಾದಂತಹ ಕೊಡಲಿ ಇತ್ತು, ಚಪ ಕೊಡಲಿ ಅಂತ ಹೇಳಿ ಕರೀತಾರ ಅದಕ್ಕೆ, ಚಪ್ಪಟೆ ಆದಂತಹ ಒಂದು ಕೊಡಲಿ, ಚಿಕ್ಕದಾದಂಥದ್ದು. ಅದನ್ನ ತಗೊಂಡು ಬಂಡೆಗಲ್ಲ ಮ್ಯಾಗ ಹೊಡಿತಾರ. ಹೊಡೆದು, ಗಂಗಾ ಮಾತೆ ನೀನಿಲ್ಲಿ ಉದಯಿಸಬೇಕು. ಹೆಂಗ ಉದಯಿಸಿ ಇಲ್ಲಿ ನೆಲೆ ನಿಲ್ಲಬೇಕು ಅಂತಂದ್ರ, ಸಮುದ್ರದ ನೀರುಗಳ ಬತ್ತಿ ಹೋದರೂ ನೀನು ಬತ್ತಿರಬಾರದು, ನಿರಂತರವಾಗಿ ಇಲ್ಲಿ ನೀನು ಹರಿತಿರಬೇಕು, ನೀರಿನ ಬುಗ್ಗೆ ಇಲ್ಲಿ ಏಳಬೇಕು ಅಂತ ಹೇಳಿ ಗಂಗಾ ಮಾತೆಯನ್ನ ಅವರು ಬೇಡ್ಕೊಂತಾರ, ಗಂಗೆಯನ್ನ ಕರೀತಾರ. ಅವಾಗ ನೋಡ್ರಿ, ಶಿವನ ಸ್ವರೂಪರಾದಂತಹ ಮೌನೇಶ್ವರರ ಆಜ್ಞೆ ಅಂತಂದ್ರ ಶಿವನ ಆಜ್ಞೆನೇ ಅದು. ಗಂಗೆಯನ್ನ ತಲೆ ಮೇಲೆ ಇಟ್ಟುಕೊಂಡಂತಹ ಶಿವನ ಹೇಳ್ಯಾನಂದ ಬಳಕ ಗಂಗೆ ಬರಲಾರದೆ ಇರ್ತಾಳೇನೋ. ಪರಮಾತ್ಮನ ಆಜ್ಞೆಗೆ ಗಂಗೆ ಆ ಕಲ್ಲು ಬಂಡೆಯಲ್ಲಿ ನೀರಿನ ಬುಗ್ಗೆಯಾಗಿ ಉದಯಿಸಲಾಕತ್ತು. ಜುಳು ಜುಳು ನೀರಿನ ಗಾನ ಅಲ್ಲಿ ಕೇಳಿಸ್ಲಕ್ಕಾಯ್ತು. ನೀರು ಉದ್ಭವ ಆಯ್ತು. ಉದ್ಭವ ಆಯ್ತು. ಮನೆಯಿಂದ ಜಕ್ಕವ್ವ ಹೋಗ್ಯಾಳ ಬೆಂಕಿ ತರ್ಲಾಕ. ನೋಡ್ರಿ, 4 ಕಿಲೋಮೀಟರ್ ಹೋಗಿ 4 ಕಿಲೋಮೀಟರ್ ಬರ್ಬೇಕಾಕಿ. ಅಷ್ಟೊತ್ತಿಗಾಗ್ಲಿ ಏನು ಹಳ್ಳ ಇತ್ತಲ್ಲ, ಆ ಹಳ್ಳದ ಎಲ್ಲ ಬತ್ತಿ ಹೋಗಿತ್ತು. ಗಂಗಾ ಮಾತೆ ಏನು ಉದಯಿಸಳು, ಆ ನೀರಿನ ಬುಗ್ಗೆಯಿಂದ ಹಳ್ಳದಾಗ ನೀರು ಹರ್ಕೋತ ಹೊಂಟಿತು. ಹಳ್ಳದೊಳಗ ಅಲ್ಲೇ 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 ಅಲ್ಲಿ ನೀರಿನ ಎಲ್ಲ ಏನಪ್ಪಾ ಅಂದ್ರ ತಗ್ಗು ದಿನ್ನೆಗಳೆಲ್ಲ ತುಂಬಿಕೊಂಡು ನೀರಿನಿಂದ.
ಆ ಜಕ್ಕವ್ವ ಬರ್ತಾಳ ಬೆಂಕಿಯನ್ನ ತಗೊಂಡು. ಆ ಬರೋ ತಡ ಇಲ್ಲದ ಈ ಕಡೆ ಎಲ್ಲ ನೀರು ನಿಂತದನ್ನ ನೋಡಿ ಬಹಳ ಸಂತೋಷ ಆಯ್ತು. ಎಷ್ಟು ಸಂತೋಷ ಆಯ್ತು ನೋಡ್ರಿ. ನೀರಡಿಕೆ ಆದವರಿಗೆ ನೀರು ಕೊಟ್ರ ಆ ಸಂತೋಷ, ಆ ಸಂದರ್ಭದೊಳಗೆ ಎಂಥ ಸಾಮ್ರಾಜ್ಯವನ್ನ ದಾನವಾಗಿ ಕೊಟ್ಟರು ಕೂಡ ಅಂತ ಸಂತೋಷ ಬರಂಗಿಲ್ಲ. ಹಸಿದವರಿಗೆ ಅನ್ನ, ಬಾಯಾರಿಕೆ ಆದಾಗ ನೀರು, ಇದು ಬಹಳ ದೊಡ್ಡ ದಾನದ. ಇಂತಹ ನೀರನ್ನ ನೋಡಿ ಅವರಿಗೆ ಬಹಳ ಸಂತೋಷ ಆಯ್ತು ಜಕ್ಕವ್ಗ. ಆ ಸಂತೋಷಕ್ಕೆ ಪಾರವೇ ಇಲ್ಲ. ಓಡ್ಕೊಂತ ಅದ ನೋಡಿ ಓಡಿ ಬಂದಳು ಗುರುವಿನ ಹತ್ರ. ಗುರುವೇ, ಯಾರು ನೀನಂದಳಕ್ಕೆ. ಅವಾಗ ನಾನು ಮೌನೇಶ್ವರ ನೋಡುವ ಅಂಥೇಳಿ ಮೌನೇಶ್ವರ ಅಂದ್ರು. ಅವಾಗ ಯಪ್ಪ, ನಿನ್ನ ದರ್ಶನ ಮಾಡಬೇಕು ಅಂಥೇಳಿ ನಾನು ಎಷ್ಟೋ ದಿನದಿಂದ ಕಾಯ್ತಿದ್ದೆ, ನಿನ್ನ ದರ್ಶನ ಭಾಗ್ಯ ಸಿಕ್ತು, ನನಗೆ ಬಹಳ ಸಂತೋಷ ಆಯ್ತು ಅಂದಳೆ. ಅಲ್ಲೇ ಅವರ ಪಾದದ ಹತ್ತಿರ ಗಂಗೆ ಉದಯಿಸಿ ಬರ್ತಿದ್ದನ್ನ ನೋಡಿ ಬಹಳ ಸಂತೋಷಪಟ್ಲು. ಯಪ್ಪ, ನನ್ನ ಕಷ್ಟ ನೋಡ್ಲಾರ್ದ ನೀರನ್ನ ಇಲ್ಲೇ ಉದ್ಭವಿಸಿ ಬಿಟ್ಟೆಯಲ್ಲ, ಎಷ್ಟು ಕರುಣಾಮಯಿ ನೀನು ಅಂಥೇಳಿ ಹಾಡಿ ಹೊಗಳಿದ್ರು. ಆಯ್ತು, ನೀನೇನು ಕಾಳಜಿ ಮಾಡಕ್ ಹೋಗ್ಬೇಡವಾ ಜಕ್ಕವ್ವ, ಈ ನೀರು ಯಾವಾಗಲೂ ಇಲ್ಲಿ ಹರಿತದ, ನೀನು ಎಷ್ಟು ಬೇಕಾದಷ್ಟು ತುಂಬಿಕೊಂಡು ಹೋಗು ಇಲ್ಲಿಂದ. ಸಮುದ್ರದ ನೀರು ಬತ್ತರೂ ಈ ನೀರ ಬತ್ತೋದಿಲ್ಲ. ಈ ಕ್ಷೇತ್ರಕ್ಕೆ, ಈ ಭಾಗಕ್ಕೆ ಈ ನೀರು ಬಹಳ ಉಪಯೋಗ ಆಗ್ತೈತಿ. ಮಹಾ ಪುಣ್ಯಕ್ಷೇತ್ರ ಆಗಿ ಇಲ್ಲೆಲ್ಲ ಏನಪ್ಪಾ ಅಂದ್ರೆ ಜನರಿಗೆ ಒಳ್ಳೇದಾಗ್ತೈತಿ. ನಿನ್ನ ಹೆಸರು ಕೂಡ ಅಜರಾಮರವಾಗಿ ಇಲ್ಲಿ ಉಳಿತೈತಿವ ಜಕ್ಕವ್ವ ಅಂಥೇಳಿ ಜಕ್ಕವ್ಗ ಆಶೀರ್ವಾದ ಮಾಡ್ರು. ಇಷ್ಟು ಸಾಕಲ್ಲೇನೋ ಭಕ್ತರಿಗೆ, ಎಷ್ಟು ಸಾಕಲ್ಲೇನೋ. ಏನು ಬೇಕು ನಿಜ ಭಕ್ತನಿಗೆ? ಏನು ಬೇಕು ಅಂತಂದ್ರೆ ಗುರುವಿನ ಒಂದು ಆಶೀರ್ವಾದವೇ ಸಾಕು, ಅವನ ಜನ್ಮ ಪಾವನ ಆದಂಗ. ಅಂತಹ ಭಕ್ತಿಗೆ ಗುರುವಿನ ಆಶೀರ್ವಾದ ಆಯಿತು, ಬಹಳ ಸಂತೋಷ ಆಯಿತು ಜಕ್ಕವ್ಗ. ನೀರು ತುಂಬಿಕೊಂಡು ಮನೆಗೆ ಹೋದಳು. ಈಗಲೂ ಕೂಡ ಅಲ್ಲಿ ನೀರು ಹರಿತದ. ಆ ಕ್ಷೇತ್ರಕ್ಕೆ ನೀವು ಹೋದ್ರೆ ಆ ಕ್ಷೇತ್ರದಲ್ಲಿ ನೀವು ಇನ್ನೂವರೆಗೆ ನೀರು ಉದ್ಭವವಾಗಿ ಹರಿತದ. ಎಲ್ಲಿಂದ ನೀರು ಬರ್ತೈತಿ ಅನ್ನೋದು ಕಂಡು ಹಿಡಿಲಾಕ ಯಾರಿಂದಲೂ ಸಾಧ್ಯ ಆಗಿಲ್ಲ. ಯಾವ ಮೂಲದಿಂದ ಹೆಂಗೆ ಬರ್ಲಾತೈತಿ ಅನ್ನೋದು ಗೊತ್ತಾಗೋದಿಲ್ಲ. ಯಾಕಂದ್ರೆ ಅದನ್ನ ನಿರ್ಮಾಣ ಮಾಡಿದವರು ಸಾಮಾನ್ಯರಲ್ಲ, ಪರಮಾತ್ಮ ಮಾಡ್ಯಾರ ಅಂತ. ಪರಮಾತ್ಮ ಮಾಡ್ಯಾರ.
ಈಗಲೂ ಕೂಡ ಆ ಕ್ಷೇತ್ರಕ್ಕೆ ಹೋಗಿ ಆ ನೀರನ್ನ ನಾವು ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಸ್ನಾನವನ್ನ ಮಾಡಿಕೊಂಡು ಅದನ್ನ ಎಷ್ಟೋ ಜನ ನೀರನ್ನ ಬಾಟಲಿಗಳಲ್ಲಿ ತುಂಬಿಕೊಂಡು ಹೋಗ್ತಾರೆ. ರೋಗ ರುಜಿನಗಳು ಬಂದವರು ಅಲ್ಲಿ ಸ್ನಾನ ಮಾಡಿ ತಮ್ಮ ರೋಗ ಬಾಧೆಗಳನ್ನ, ಚರ್ಮ ರೋಗಗಳನ್ನ ಬಗೆಹರಿಸಿಕೊಂಡಾರ. ಉದರ ಬಾಧೆಗಳಿದ್ರ ಅಲ್ಲಿ ಕಡಿಮೆ ಆಗ್ಯಾವ. ಎಷ್ಟೋ ಮಂದಿ ಇಷ್ಟಾರ್ಥಗಳನ್ನ ಅಲ್ಲಿ ಈಡೇರಿಸಿಕೊಂಡಾರ. ಈಗ ಆ ಹೊಂಡಕ್ಕೆ ಏನು ಕರೀತಾರ ಅಂತಂದ್ರ ಅಂಬಲಿ ಹೊಂಡ ಅಂತೇಳಿ ಕರೀತಾರ. ಆಮ್ಲ ಹೊಂಡ ಅಂತನೂ ಹೇಳಿ ಕರೀತಾರ, ಅದಕ್ಕೆ ಅಂಬಲಿ ಹೊಂಡನೂ ಅಂತ ಕರೀತಾರ. ಆ ಹೊಂಡದ ಪಕ್ಕದಲ್ಲಿ ಒಂದು ದೊಡ್ಡದಾದಂತಹ ಒಂದು ಬೋರ್ಡ್ ಹಾಕ್ಯಾರ್ರಿ. ಈ ಜಕ್ಕವ್ವನ ಕಥೆಯನ್ನ ಅಲ್ಲಿ ನಾವು ಈಗಲೂ ಕೂಡ ಓದಬಹುದು. ಹಂಗಾದ್ರೆ ಮೌನೇಶ್ವರರು ಅಲ್ಲೇ ನೆಲೆ ನಿಲ್ತಾರ. ಅಲ್ಲಿ ಅಡ್ಡಾಡುವ ಸಂದರ್ಭದೊಳಗೆ ಅವರು ಒಂದು ಕಲ್ಲು ಬಂಡೆಗೆ ಎಡವಿ ಬಿಡ್ತಾರೆ. ಅವ್ರೇನು ಒಂದು ಕಲ್ಲು ಬಂಡೆಗೆ ಎಡವುತ್ತಾರೋ ಅವರ ಕಾಲಿನಿಂದ ಸ್ವಲ್ಪ ರಕ್ತ ಚಿಮ್ಮಿ ಆ ಕಲ್ಲು ಬಂಡೆಗೆ ಹತ್ತಿ ಬಿಡ್ತದೆ. ಆ ರಕ್ತ ಆ ಕಲ್ಲು ಬಂಡೆಗೆ ಹತ್ತದ. ಚಿಕ್ಕದಾದಂತಹ ಒಂದು ಕಲ್ಲು. ಯಾವ ಕಲ್ಲಿಗೆ ಅವರ ರಕ್ತ ಹತ್ತಿರದೈತೋ ಅಲ್ಲಿ ಒಂದು ಲಿಂಗವೇ ಉದ್ಭವ ಆಗ್ತೈತೆ. ಈಗಲೂ ಕೂಡ ಅದಕ್ಕೆ ಎಡವಿ ಲಿಂಗ ಅಂತ ಹೇಳಿ ಕರೀತಾರೆ. ಯಾಕಂದ್ರೆ ಎಡವಿದಾಗ ಉದ್ಭವಿಸಿದ ಲಿಂಗ ಎಡವಿ ಲಿಂಗ ಅಂತ ಕರೀತಾರೆ. ಮೌನೇಶ್ವರನ ರೂಪವೇ ಅಲ್ಲಿ ಉಳಿದು ಬಿಡ್ತು. ಸಾಕ್ಷಾತ್ ಮೌನೇಶ್ವರ ಅಂತಾರ, ನಾನು ಎಡವಿರುವಂತಹ ಈ ಲಿಂಗ, ಈ ಕ್ಷೇತ್ರ ಏನದ ಬಹಳ ದೊಡ್ಡ ಮಹಾನ್ ಕ್ಷೇತ್ರ ಆಗ್ತದ, ನಾಡಿನೊಳಗೆ ವರ ಕೊಡುವಂತಹ ಕ್ಷೇತ್ರ ಆಗ್ತೈತಿ. ಆ ಕ್ಷೇತ್ರವೇ ವರವಿ ಕ್ಷೇತ್ರ. ಸ್ವತಃ ಅವರೇ ಹೇಳ್ತಾರ, ಯಾರಿಗೆ ವರ ಬೇಕಂತ ಹೇಳಿ ಬಯಸ್ತಿರಲ್ಲ ಅವರೆಲ್ಲರೂ ವರವಿಗೆ ಬಂದ ನನ್ನ ದರ್ಶನ ತಗೋರಿ. ಯಾರು ವರ ಬೇಕಂತಾರಲ್ಲ ಅವರೆಲ್ಲರೂ ವರವಿಗೆ ಬರ್ರಿ ಅಂತ ಹೇಳಿ ಸ್ವತಃ ಮೌನೇಶ್ವರ ಸಾರಿ ಬಿಟ್ರು. ಎಷ್ಟು ಭಕ್ತ ಸಾಗರ ಅಲ್ಲಿ ಸೇರ್ತತಿ ಅಂತಂದ್ರ ನೋಡ್ರಿ, ಮೌನೇಶ್ವರನ ದರ್ಶನವನ್ನ ಮಾಡಿಕೊಂಡು ಅಂಬಲಿ ಹೊಂಡದಲ್ಲಿ ಸ್ನಾನವನ್ನ ಮಾಡಿಕೊಂಡು ಮೌನೇಶ್ವರನ ಹೆಜ್ಜೆ ಗುರುತುಗಳನ್ನ ಮತ್ತು ಕುರಿಯ ಹೆಜ್ಜೆಗಳನ್ನ, ದನಕರಗಳ ಹೆಜ್ಜೆಗಳನ್ನ ಈಗಲೂ ಅಲ್ಲಿ ನೋಡಿ ನಮಸ್ಕಾರ ಮಾಡಿ ತಮ್ಮ ಜೀವನ ಪಾವನ ಆಯಿತು ಅಂತ ಹೇಳಿ ಎಷ್ಟೋ ಭಕ್ತ ಸಾಗರ ಅವನ ಕ್ಷೇತ್ರಕ್ಕೆ ಬರ್ತಾರೆ. ಅದ್ಭುತವಾದಂತಹ ಕ್ಷೇತ್ರ ವರವಿ ಕ್ಷೇತ್ರ. ವರವಿಯ ಜಾತ್ರೆಯ ಸಂದರ್ಭದೊಳಗೆ ಈ ಏನು ಉದ್ಭವ ಆಗಿತ್ತಲ್ಲ ಈ ತೀರ್ಥ, ಈ ತೀರ್ಥದ ನೀರನ್ನೇ ತೆಗೆದುಕೊಂಡು ಮೌನೇಶ್ವರನಿಗೆ ಮಹಾಪ್ರಸಾದ ಮತ್ತು ಮಹಾ ನೈವೇದ್ಯಗಳನ್ನ ಮಾಡಿ ಅಲ್ಲಿ ನೈವೇದ್ಯ ತೋರಿಸಿ ಭಕ್ತ ಸಾಗರಕ್ಕೆ ಉಣ ಬಡಿಸ್ತಾ ಇದ್ದಾರೆ ಅಲ್ಲಿ ಅಂತ ಭಕ್ತಿ ಮಂಡಲ.
ಭಕ್ತ ಮಂಡಳದವರು ಊಟವನ್ನ ಬಡಿಸ್ತಾರ. ಪ್ರತಿಯೊಂದು ತುತ್ತು ಅಮೃತಕ್ಕೆ ಸಮಾನ. ಯಾಕಂದ್ರ ತೀರ್ಥಕ್ಷೇತ್ರದಲ್ಲಿ ಒಂದು ತುತ್ತು ನಾವು ಪ್ರಸಾದ ತಿಂದ್ರ ನಮ್ಮಂತ ಭಾಗ್ಯವಂತರು ಪುಣ್ಯವಂತರು ಇಲ್ಲ. ಎಷ್ಟೋ ಜನ ತುತ್ತು ಅನ್ನಕ್ಕಾಗಿ ಭಿಕ್ಷಾಟನೆ ಮಾಡುವುದನ್ನ ನಾವು ನೀವೆಲ್ಲ ನೋಡಿದೆವು. ನಿರಂತರವಾಗಿ ದೇವಸ್ಥಾನಗಳಲ್ಲಿ, ಮಠ ಮಂದಿರಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಅನ್ನ ದಾಸೋಹವನ್ನ ಮಾಡ್ತಾರ ಅಂತಂದ್ರ, ಅನ್ನ ದಾಸೋಹ ನಮಗೆ ಸಿಕ್ಕಿತು ಅಂತಂದ್ರ ನಮ್ಮಂತಹ ಪುಣ್ಯವಂತರು ಯಾರಿದ್ದಾರೆ ಈ ಜಗದೊಳಗ? ನಮ್ಮಂತಹ ಪುಣ್ಯವಂತರು ಯಾರಿದ್ದಾರೆ? ಅಂತಹ ಪುಣ್ಯಕ್ಷೇತ್ರ ವರವಿ ಕ್ಷೇತ್ರ, ಸಾಕ್ಷಾತ್ ಮೌನೇಶ್ವರನೇ ಅಲ್ಲಿ ನೆಲೆ ನಿಂತು ವರ ಬೇಕಾದ್ರೆ ವರವಿಗೆ ಬೇಕಾ ಬನ್ರಿ ಅಂತ ಹೇಳಿ ಅಲ್ಲಿ ಜಾಗೃತ ರೂಪದಲ್ಲಿ ಭಕ್ತರ ಕಷ್ಟಗಳನ್ನ ಬಗೆಹರಿಸುವಂತ ಅಭಯಹಸ್ತವನ್ನ ನೀಡಿದ್ದಾನ ಗುರು ಮೌನೇಶ್ವರ. ಇಂತಹ ಮೌನೇಶ್ವರನ ಕ್ಷೇತ್ರಕ್ಕೆ ತಾವೆಲ್ಲರೂ ಹೋಗಿ ಅಲ್ಲಿರುವಂತಹ ಅಂಬಲಿ ಹೊಂಡ ಅಥವಾ ಆಮ್ಲ ಹೊಂಡ ಅಂತ ಏನು ನಾವು ಕರಿತೀವಲ್ಲ, ಅಲ್ಲಿ ಹೋಗಿ ತೀರ್ಥವನ್ನ ಪ್ರೋಕ್ಷಣೆ ಮಾಡ್ಕೋರಿ, ತೀರ್ಥ ಸೇವನೆಯನ್ನ ಮಾಡ್ರಿ. ನೋಡ್ರಿ, ಎಂತಹ ಬರಗಾಲ ಬೀಳಿ, ಜಗತ್ತಿನೊಳಗೆ ಎಂತಹ ಬರಗಾಲ ಬಿದ್ದರೂ ಅಲ್ಲಿ ನೀರು ಬತ್ತಲಾರ್ದಂಗ ಮೌನೇಶ್ವರನ ಆಜ್ಞೆ ಆಗೈತಿ. ಕಾಶಿಯಲ್ಲಿರುವಂತಹ ಗಂಗೆ ಅಲ್ಲಿ ಹರಿತಾ ಇದ್ದಾಳೆ. ಎಷ್ಟೋ ಜನರಿಗೆ ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡಕ್ ಆಗಂಗಿಲ್ಲ, ಆದ್ರ ಇಲ್ಲಿ ಹೋಗ್ರಿಪ್ಪ, ಇಲ್ಲಿ ಹೋಗ್ರಿ. ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡೋದು ನಮಗೆ ಆಗಲಿಲ್ಲ ಅಂತಂದ್ರೆ ವರವಿ ಕ್ಷೇತ್ರದೊಳಗಿರುವಂತಹ ಆ ಅಂಬಲಿ ಹೊಂಡದಲ್ಲಿ ನೀವು ಸ್ನಾನ ಮಾಡಿ ಬರ್ರಿ. ಕಾಶಿಗೆ ಹೋದಂತಹ ಏನ ಆ ಪುಣ್ಯದ ಗಂಗಾ ಸ್ನಾನದ ಪುಣ್ಯ ಏನದ ಅದು ಅಲ್ಲೇ ಸಿಗ್ತೈತಿ. ಕಾಶಿಯೊಳಗಿರುವಂತಹ ವಿಶ್ವೇಶ್ವರನ ದರ್ಶನದ ಏನು ಪುಣ್ಯದ ಫಲ ಐತೋ ಅಲ್ಲೇ ಇರುವಂತಹ ಮೌನೇಶ್ವರನ ಲಿಂಗ ದರ್ಶನದಿಂದ ಅದು ಅಲ್ಲಿ ಲಭಿಸ್ತೈತಿ. ಎಷ್ಟೋ ಜನ್ಮ ಜನ್ಮಾಂತರದ ಪಾಪ ಕರ್ಮಗಳೆಲ್ಲವೂ ಅಲ್ಲಿ ತೊಳೆದು ಹೋಗ್ತೈತಿ. ನಮ್ಮ ನಮ್ಮ ಭಕ್ತಿಗೆ, ನಮ್ಮ ನಮ್ಮ ಶಕ್ತಿಗೆ ಗುರು ಒಲಿಯದೆ ಇರುವುದಿಲ್ಲ. ಅವ ಖಂಡಿತ ನಮ್ಮ ಭಕ್ತಿಗೆ ಒಲದ ಒಲಿತಾನ. ಆ ಕ್ಷೇತ್ರಕ್ಕೆ ತಾವೆಲ್ಲರೂ ಹೋಗ್ರಿ, ಆಶೀರ್ವಾದ ಪಡ್ಕೋರಿ ಅಂತ ಹೇಳ್ತಾ ಮತ್ತೊಂದು ಗುರು ಮೌನೇಶ್ವರನ ಚರಿತೆಯ ಮುಂದುವರಿದ ಭಾಗವನ್ನ ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.